ಬಿಳಿ ಚುಕ್ಕಿ ಹಳ್ಳಿ ಅಕ್ಕಿ ಫಸ್ಟ್ ಆಫ್ ಆಲ್ ಈ ಪಿಕ್ಚರ್ಗೆ ಒಳ್ಳೇದಾಗಬೇಕು ಈ ಯಾರು ಯಾರ್ಯಾರು ಅಭಿನಯಿಸಿದಿರೋ ಯಾರ್ಯಾರು ಕೈ ಜೋಡಿಸಿ ಈ ಸಿನಿಮಾನ ಇಷ್ಟು ಅದ್ಭುತವಾಗಿ ಕಾಣಿಸೋ ಹಾಗೆ ಪ್ರಯತ್ನ ಪಟ್ಟು ನಿಮ್ಮ ಶ್ರಮ ಹಾಕಿದಿರೋ ನಿಮಗೆಲ್ರಿಗೂ ನನ್ನ ಲವ್ ವಿಶಸ್ ಅಂಡ್ ಹಗ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ ಎಸ್ಪೆಷಲಿ ಮಹೇಶ್ ಅವರು ನನಗೆ ಬಹಳ ಇಷ್ಟವಾಗೋದ್ರು ನಾನು ಒಂದೇ ಸಲ ಮೀಟ್ ಮಾಡಿದ್ದವ್ರನ್ನ ಈ ಕಾಂಟ್ಯಾಕ್ಟ್ ಬಂದಿದ್ದು ನನ್ನ ಬಹಳ ಕಾಲೇಜ್ ಫ್ರೆಂಡ್ ಹಳೇ ಫ್ರೆಂಡು ಅರ್ಚನಾ ಹರಿ ಅಂತ ಇದ್ದರು ಹರಿ ಬಂದ್ಬಿಟ್ಟು ಬಲೆ ಪೋಲಿ ಹರಿ ಈ ಗೀಕೆಲ್ಲ ಹಾಕ್ಬಿಟ್ರೆ ಒನ್ ಆಫ್ ದ ಆ್ಯಕ್ಟಿವ್ ಆ್ಯಕ್ಟಿವಿಸ್ಟ್ ಅವರು ಆ್ಯಕ್ಚುಲಿ ಬಟ್ ಈಸ್ ವೆರಿ ಇಂಟೆಲಿಜೆಂಟ್ ಆ್ಯಂಡ್ ಈಸ್ ವೆರಿ ಸಕ್ಸಸ್ಫುಲ್ ಪರ್ಸನ್ ಟು ಡೆ ದಟ್ ಇಸ್ ಡಿಫ್ರೆಂಟ್ ಅವ್ರ ಮೂಲಕ ಈ ಕಾಂಟ್ಯಾಕ್ಟ್ ಬಂದಾಗ ನನಗೆ ಐ ಡಿನ್ ಅಂಡರ್ಸ್ಟ್ಯಾಂಡ್ ಏನು ಮಾತಾಡ್ತಿದ್ದಾರೆ ಅದೇನೋ ಬಿಳಿ ಚುಕ್ಕಿ ಹಾಗೆ ಹೀಗೆ ಐ ಡೋಂಟ್ ಯೂಸ್ ದಟ್ ಅದ ವರ್ಡ್ ಒಡಬೈ ಯೂಸ್ ಸೈಡ್ ಅದೇನೋ ನನಗೆ ಇಷ್ಟ ಆಗಲ್ಲ ಅದನ್ನು ಕರೆಯೋಕ್ಕೆ ಬಿಳಿ ಚುಕ್ಕಿ ಚೆನ್ನಾಗಿದೆ ಕೇಳೋಕ್ಕೆ ಹೇಳೋಕ್ಕೂ ಚೆನ್ನಾಗಿದೆ ಸೊ ಇಟ್ಸ್ ವೆರಿ ಸ್ಪೆಷಲ್ ಆಲ್ಸೋ ಫಾರ್ ಮೀ ಆ್ಯಂಡ್ ಮೋರ್ ದೆನ್ ಎನಿಥಿಂಗ್ ಈ ಥರ ಬಂದಾಗ ಫೋಟೋ ಬಂತು ಟ್ರೈಲರ್ನ ನೋಡಿದೆ ಆ್ಯಕ್ಚುಲಿ ಸ್ಕೆಡ್ಯೂಲ್ ಇರಲಿಲ್ಲ ತುಂಬ ಕ ಟೈಟ್ ಆಗಿತ್ತು ಸ್ಕೆಡ್ಯೂಲು ಇಲ್ಲ ನಾನು ಇದನ್ನ ಮೀಟ್ ಮಾಡಲೇಬೇಕು ಇವ್ರನ್ನ ನಾನು ಐ ವಾಂಟ್ ಬಿ ಟು ವಿನೋ ಐ ವಾಂಟ್ ಸ್ಟ್ಯಾಂಡ್ ಬೈ ವಿತ್ ದಮ್ ಜೊತೆಗೆ ಇರಬೇಕು ಅಂತ ನಿರ್ಧಾರ ತೊಗೊಂಡು ಕರೆಸ್ಕೊಂಡು ಮೀಟ್ ಮಾಡಿದೆ ಇವ್ರನ್ನ ನೋಡಿದಾಗ ಇವರು ಕೆಲವು ವಿಷಯಗಳು ಹೇಳಿದ್ರು ಸಿನಿಮಾ ಮಾಡೋದೇ ಕಷ್ಟ ಕಡ್ಮೆ ಇಂಥವ್ರು ಇಂಥ ಒಳ್ಳೆ ಸಿನಿಮಾ ಮಾಡಿದಾಗ ಜೊತೆಗೆ ನಿಂತ್ಕೊಂಡು ಹೊಸಬ್ರಿಗೊಳ್ಳೋದಾಗಬೇಕು ಹೊಸಬ್ರಿಗೊಳ್ಳೋದಾಗಬೇಕು ಹೊಸಬ್ರು ಬೆಳಿಬೇಕು ನೆಪೋಟಿಸಮ್ಮು ಮತ್ತೊಂದು ಮಗದೊಂದು ಅಂತ ಕಂಪ್ಲೇಂಟ್ ಮಾಡ್ತಾರಲ್ಲ ಈ ಪಿಕ್ಚರ್ನ ಎಲ್ಲರೂ ಬಂದ್ ನೋಡಿ ಅಂತ ಹೇಳಕ್ ಇಷ್ಟ ಪಡ್ತೀನಿ ನಾನು ಈ ಪಿಕ್ಚರ್ನ ನೋಡಿ ಸುಮ್ನೆ ಕೂತ್ಕೊಂಡು ಯಾವುದೋ ಕಂಪ್ಯೂಟರ್ ಮುಂದೆ ಯಾವುದೋ ಫೋನಲ್ಲಿ ಫೋನ್ ಅಲ್ಲಿ ಮೆಸೇಜ್ ಮಾಡ್ಬಿಡೋದಲ್ಲ ಅವ್ರನ್ನ ಬೆಳೆಸ್ತಾ ಇಲ್ಲ ಇವ್ರನ್ನ ಬೆಳೆಸ್ತಿಲ್ಲ ಅವ್ರಿಗೆ ಕಷ್ಟ ಆಗ್ತಿದೆ ಹೊಸೊಬ್ರ ಕಷ್ಟ ಆಗ್ತಿದೆ ಅಂತ ಯಾರು ಹೇಳಿದ್ ಹೊಸೊಬ್ಬರು ಕಷ್ಟ ಆಗ್ತಿದೆ ಅಂತ ಈ ಥರ ಸಿನಿಮಾ ಮಾಡೋದೇ ಕಷ್ಟ ಇಷ್ಟರ ಮಟ್ಟಿಗೆ ಫಸ್ಟ್ ಆಫ್ ಆಲ್ ನನಗೆ ಗೊತ್ತಿರೋ ಹಾಗೆ ನನ್ನ ಸ್ಕೂಲ್ ಡೇದಲ್ಲಿ ನನ್ನ ಫ್ರೆಂಡ್ ಒಬ್ಬ ಇದ್ದ ಈ ವಾಸ್ ವೆರಿ ಇನ್ಸೆಕ್ಯೂರ್ಡ್ ಐ ವಾಸ್ ದ ಓನ್ಲಿ ಕ್ಲೋಸಸ್ಟ್ ಫ್ರೆಂಡ್ ಟು ಹಿಮ್ ಜಾಲಾಗಿದ್ದೆ ಅವ್ನು ಯಾರನ್ನೋ ಲವ್ ಬಿ ಮಾಡ್ಬೇಕಂದಾಗಲೂ ನಾನು ಅವ್ನಿಗೆ ಸಪೋರ್ಟ್ ಎಲ್ಲ ಮಾಡಿದ್ದೆ ಆ್ಯಂಡ್ ಐ ಆಮ್ ವೆರಿ ಫ್ರೆಂಡ್ಲಿ ವಿತ್ ಸಚ್ ಪೀಪಲ್ ಆ್ಯಕ್ಚುಲಿ ಅಂಥದ್ರಲ್ಲಿ ನೀವು ಒಂದು ಸಿನಿಮಾ ಮಾಡಿ ಹೀರೋ ಆಗಿ ಇಷ್ಟು ಅದ್ಭುತವಾದ ಸಾಂಗು ಹೀರೋನ್ ಮಾಡು ಅಷ್ಟೇ ತುಂಬ ಮುದ್ದಾಗಿ ಕಾಣಿಸ್ತೀರ ಆ್ಯಂಡ್ ಪ್ರತಿಯೊಬ್ಬರು ಈ ಸಿನಿಮಾ ಲಿ ಕಲಾವಿದ್ರು ತುಂಬ ಅದ್ಭುತವಾಗಿ ಕಾಣಿಸಿದ್ರು ನನಗೆ ಯಾರೂ ನಟನೆ ಬರೆದೇ ಇರೋರ್ ಥರ ಏನೋ ಅರ್ಜೆಂಟಾಗಿ ಒಂದು ಸಿನಿಮಾ ಮಾಡಿಬಿಡ್ಬೇಕು ಏನೋ ಒಂದು ಒಂದು ಪೆಟಿ ಸಿಗಿಂಗ್ಗೋಸ್ಕರ ಅಯ್ಯೋ ಅನ್ಸ್ಕೊಳೋಕ್ ಸಿನ್ಮಾ ಮಾಡಬೇಕು ಅಂತ ಅಲ್ಲ ಕಾಣಮ್ಮ ಈ ಸಿನಿಮಾ ಧೈರ್ಯವಾಗಿ ಒಂದು ಒಳ್ಳೆ ಸಿನಿಮಾ ರಾಮ್ ಕಾಮ್ ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದರೆ ನಗ್ತಾ ನಗ್ತಾ ಅಳ್ತೀವಂತೆ ಅಳ್ತಾ ಅಳ್ತಾ ನಗ್ತಾ ಸಿನಿಮಾ ಚಿತ್ರಮಂದಿರದಿಂದ ಆಚೆ ಬರ್ತೀವಂತೆ ಇಟ್ ಇಸ್ ಸಚ್ ಅ ಬ್ಯೂಟಿಫುಲ್ ಸೇಂಗ್ ಸೊ ಐ ವಿಶ್ ಯು ಆಲ್ ದ ವೆರಿ ಬೆಸ್ಟ್ ಮಹೇಶ್ ನಿಮಗೆ ಒಳ್ಳೇದಾಗಲಿ ನಮ್ಮ ಅಭಿಮಾನಿಗಳಿಗೆ ಸಿನಿಮಾ ಪ್ರೇಕ್ಷಕರಿಗೆ ಯಾರ್ಯಾರು ತುಂಬ ಇಷ್ಟಪಡ್ತಿರೋ ಒಳ್ಳೆ ಸಿನಿಮಾ ನೋಡಬೇಕು ಅನ್ಕೊಂಡಿರೋರಿಗೆ ದಯವಿಟ್ಟು ಈ ಸಿನಿಮಾನ ಜಾಸ್ತಿ ಮಾಡಬೇಡಿ ಎಲ್ಲೆಲ್ಲೋ ಖರ್ಚು ಮಾಡ್ತೀರಾ ಈ ಸಿನಿಮಾನ ಬಂದು ಮನೆ ಬಂದು ನೋಡಿ ಸಾಕು ಮಹೇಶ್ ಅವ್ರಿಗೆ ಒಳ್ಳೆಯದಾಗುತ್ತೆ ಈ ಚಿತ್ರತಂಡಕ್ಕೆ ಒಳ್ಳೆದಾಗುತ್ತೆ ಎಸ್ಪೆಷಲಿ ಒಂದು ಹೊಸ ಸ್ಫೂರ್ತಿ ಸಿಗುತ್ತೆ ಬೆಳೆಯೋಕ್ಕೆ ಒಂದು ಅವಕಾಶ ಸಿಗುತ್ತೆ ಇದನ್ನು ಮಾತ್ರ ಮರಿಬೇಡಿ ಅಂತ ಪ್ರತಿಯೊಬ್ಬರಿಗೂ ಮತ್ತೊಮ್ಮೆ ನಾನೇ ಕಳಕಳೆಯಿಂದ ಕೇಳ್ಕೊತಾ ಇದ್ದೀನಿ ಅಂಡ್ ಒನ್ ಮೋರ್ ಥಿಂಗ್ ಅಬೌಟ್ ಶ್ರೀಮುರ್ಲಿ ಪ್ರೆಸೆನ್ಸ್ ಐ ಆಮ್ ರಿಯಲಿ ಪ್ರೌಡ್ ಟು ಪ್ರೆಸೆಂಟ್ ದಿಸ್ ಮೂವಿ ಐ ಆಮ್ ವೆರಿ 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 ಪ್ರೌಡ್ ಇದರಿಂದ ಇನ್ನೊಂದು ಪುಟ್ಟ ಕಥೆ ಇದೆ ನಮ್ಮ ಅಪ್ಪು ಮಾಮ ಪುನೀತ್ ರಾಜ್ಕುಮಾರ್ ಅವರು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ನಾವು ಬಂದಿದ್ರಂತೆ ಇವತ್ತು ಅವರು ಬಂದು ನನ್ನ ಆಫೀಸ್ ಕೂತ್ಕೊಂಡು ಐದೈ ನಿಮಿಷದಲ್ಲಿ ಡಿಸೈಡ್ ಮಾಡಿದೆ ಅದು ಏನು ಬೇಕಾ ಹಾಕೊಳ್ಳಿ ನಾನು ನಿಮ್ಮ ಜೊತೆಗೆ ನಿಂತ್ಕೋತೀನಿ ಅಂತ ಜೊತೆಗೆ ಡಿಸ್ಟ್ರಿಬ್ಯೂಷನ್ ರೆಡಿ ಮಾಡಿಕೊಟ್ಟಿದ್ದೀವಿ ಎಲ್ಲ ಥರದ ವ್ಯವಸ್ಥೆಗಳು ಆಗಿದೆ ಇನ್ನು ಈ ಚಿತ್ರನ ನಮ್ಮ ಕನ್ನಡ ನಾಡಿನ ಮಡ್ಲಿಗೆ ಅರ್ಪಿಸ್ತಾ ಇದ್ದೀವಿ ದಯವಿಟ್ಟು ಈ ಒಂದು ಕೂಸ್ನ ನೋಡ್ಕೊಳ್ಳಿ ಅಂತ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ ಎಲ್ರಿಗೂ ಒಳ್ಳೇದಾಗಲಿ ಎಲ್ರಿಗೂ ಖುಷಿಯಾಗಿರಿ ಚೆನ್ನಾಗಿರಿ ಒಂಡರ್ಫುಲ್ ಥ್ಯಾಂಕ್ ಯು ಸೋ ಮಚ್